ಓಹೋ, ಏನ್ ತಾತನ ತೊಡೆ ಮೇಲೆ ಕೆಳಕ್ಕೆ ಇಳಿಯಕ್ಕಿಲ್ವಲ್ಲ ಇದು ಸಣ್ಣ ಇಳಿಯೋ ಕೆಳಕ್ಕೆ. ಅಯ್ಯೋ, ಜೊತೆ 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 ಸುತ್ತಾವೆ. ಮಕ್ಳಿರ್ಬೇಕ ಸುಮ್ಕಿರಿ, ಮನೇಲೆಲ್ಲ ಓಡಾಡ್ಕೊಂಡತ್ತಾಗೆ ಗಿಳಿ ಮರಿ ಹೆಂಗೆ ಚೆನ್ನಾಗವೆ ಓಡಾಡ್ಕೊಂಡು ಯಾಕೆ ಬಂದವಲ್ಲ ಇಲ್ಲೇ ಇದ್ದಾವಂತೆ. ಇಸ್ಕತೀನಿ ಇಸ್ಕತೀನಿ, ರಜಾ ಅಲ್ವಾ? ನಾನು ಊರ್ಗ್ ಹೋಗೋಳು ತಡಗಟ್ಬಿಟ್ರಲ್ಲ. ಅಯ್ಯೋ ಸುಮ್ಕೆ ಸಾಯ್ತ್ರಕ್ಕ, ಇದೇ ನಿಂಗೆ ಅಡಿಯ ನೀನು? ಅಯ್ಯೋ ಸುಮ್ನಿರಕ್ಕ, ಏನು ಯಾವಾಗ್ಲೂ ಬತ್ತಿದ ವರ್ಷಕೊಂದ್ ಹಬ್ಬಕ್ಕೆ ಬಂದ್ಬಿಟ್ಟು ಒಂದ್ ದಿವಸ ಇರ್ದಂಗೆ ಹೋಯ್ತೀನಿ ಅಂತಿದ್ದಿಲ್ಲ ಸಾಯ್ತ್ರಕ್ಕ, ಅಕ್ಕಿ ಇರ್ಸ್ಕೊಂಡು. ಅಯ್ಯೋ ಸುಮ್ನೀರು, ಏನಲ್ಲೇ ಸಣ್ಣ ಮಕ್ಳತ್ತವ. ಅಯ್ಯೋ ಏನು ನನ್ ಬರಗ ರಂಪ ಕನಕೋ ಗಂಡು ಹೊರ್ತು ಜಗಳ ಹತ್ಕೊಂಡು ಏನು ಹೊಡಿತಾ ಕುಂತಿದ ಹಂಗುವೆ. ಅವ ಇವಳ ಬಾಗಿಲು ಕಳಿಸ್ದೆ, ಲೇ ನೋಡಲ್ಲಿ ಹೊಡೆದಾಡ್ತಾರೆ ಒಲೆ ಬಿಡ್ಸೋಲೆ ಅಂದ್ಬಿಟ್ಟು ಬಸ್ ಬಂದ್ಬಿಡ್ತಲ್ಲ ಬಂದ್ಬಿಟ್ಟೆ. ಮುಂಡವು ಏನು ಹೊಡೆದಾಡ್ಕೊಂಡು ಏನು ಮಾಡ್ಕೊಂಡ್ವೋ ಏನೋ ಅಂತ ಅದೇ ಒಂದು ಎದಾರ ಕನಕ. ಅಯ್ಯೋ ಸುಮ್ಕಿರತ್ತಾಗೆ ಮುಂಡವು ಕಣ್ಣು ಮರೆಗಾರ ಹೋಯ್ಕಿಲ್ಲ, ಏನು ಹತ್ತಿ ಜಗಳ ರೇಕಿಲ್ಲ ಕನಕ. ಹೊಡೆದಾಡಿ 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 ಸಾಕು. ಅವಳು ಬಾಯಿ ಬಂದಂಗೆ ಹೋಗಿತ್ತಾಳೆ, ಇವನು ಕೈ ಸಿಕ್ಕಿದ್ರಲ್ಲೇ ಹೊಡೆಯಕ್ಕೆ ಹೋಯ್ತಾನೆ. ಅಯ್ಯೋ ಯಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನವ ಮಾಡೋದು. ಅಯ್ಯೋ ಸುಮ್ಕಿರತ್ತಾಗೆ. ಆ ಮಗಳು ಅವಳ ಇರ್ತಾಳೆ ಬಿಡ್ಸ್ಕೊಂಡಲ್ಲ, ಅವಳು ಒಳಗೆ ಸೇರ್ಕೊತಾಳೆ, ಈಚೆಗೆ ಬರೋಳು. ಇವರಿಬ್ರು ಏನಾರು ಮಾಡ್ಕೊ ಹೊಡೆದಾಡ್ಕೊಂಡು ಸಾಯ್ಬೋದು, ಅವಳು ಈಚೆಗೆ ಬರೋಳಲ್ಲ ಅವಳು. ಅಯ್ಯೋ ಅದಕ್ಕೆ ಬಾಗಿನ್ಗೆ ಹೇಳ್ದೆ ನೋಡ್ಕೊ ಒಂಚೂರು, ನಾನು ಊರಿಗೆ ಹೋಯ್ತವನಿ ಹಬ್ಬಕ್ಕೆ, ಒಂಚೂರು ನೋಡ್ಕೊ ಅಂತ. ಉಣ್ಕತ್ ಹೋಗಮ್ಮ, ನಾನು ಏನಾರು ಜಾಗಿಗಳಾದ್ರು ಬಿಡಿಸ್ತೀನಿ ಅಂತ ಅಂದ್ಲು. ಅವಳು ಮಾಡ ಬಗ್ಗ ಬಿಟ್ಬಿಟ್ಟು ಇವ್ರ ಕೈ ಜಗಳ ಬಿಡ್ಸ್ಕೊಂಡು ನಿಂತ್ಕೊಂಡಳ. ಏನಾರು ಮಾಡ್ಕೊಳ್ಳಿ ಹೋಗಿ ನಿಂಗಕ್ಕ ಆಯ್ಕಿಲ್ಲ. ಮುಂಡೆ ಮಕ್ಕಳು ನಮ್ಮಿಂದ ಹೊಡೆದಾಡ್ತಾರೆ ತಡು, ನಾವೇ ಬೇರೆ ಹೋದ್ರೆ ಅವ್ರಾರು ಚೆನ್ನಾಗಿರ್ಲಿ ಅಂತ ನಾನು ಹಿಂಗೆ ಬೇರೆ ಬಂದ್ರುವೆ ಈಗ್ಲಾರು ನಿಮ್ದೇ ಇರಕ್ಕಿಲ್ವಲ್ಲ ಮುಂಡೆ ಮಕ್ಳು ಹಿಂಗೆ ಹೊಡೆದಾಡ್ಕೊಂಡು ಹಿಂಗೆ ಇದು ಮಾಡ್ಕೊತಾರಲ್ಲ. ಅಯ್ಯ ಅಯ್ಯ ಸುಮ್ ಕೂತ್ಕೊ, ಏನು ಸಿಂಬಿಲ್ ಮಗನ ಎತ್ತೀನಿ ಏನಾಗ ಆಡ್ಬೇಡ ನೀನು. ಅಲ್ಲ ಕನಕ, ಹೊಡ್ದಾಡ್ಕ ಸಾಯ್ಲಿ ಬಿಡಕ, ಎತ್ತ ಒಂದು ಗುಣ ಕಿಕ್ನಿಲ್ಲ. ಆಮೇಲಿಂದ ಪಾಪ ಎತ್ತ ಅಪ್ಪನಿಗೆ ತಲೆ ಬೋಳ್ಸ್ಕೊಂಡಾನೆ ಇವನು, ಊರ್ ಬಿಟ್ಟು ಎರ್ತಿ ಕರ್ಕೊಂಡು ಓಡೋದ. ಇವತ್ತು ಇವತ್ತು ಎರ್ತಿ ಸರಿ ಇಲ್ಲ ಅಂದ್ರೆ ಹೆಂಗೆ? ಅವತ್ತು ಚೆನ್ನಾಗಿತ್ತ ಕರ್ಕೊಂಡು ಕರ್ಕೊಂಡು ತಿರ್ತಿದ್ನಲ್ಲ ನಮ್ಮ ಅವ್ವ ನಮ್ಮ ಅಪ್ಪ ಅಂತ ಅವ್ನಿಗೆ ಎದಾರ ಇತ್ತ ಅವತ್ತು. ಸುಮ್ ಕೂತ್ಕೊಂಡು ನೀನು ನೀನು ಹೊಟ್ಟೆ ಉರ್ಕೊಳಕ್ ಹೋಗ್ಬೇಡ ನೀನು, ನೀನು ಬುದ್ಧಿಲ್ಲ ನಿನ್ಗೆ. ಕಣ್ಣು ಮುಂದ್ಗಡೆ ಹೊಡ್ದಾಡ್ತಾರಲ್ಲಕ್ಕ, ಇನ್ನೇನು ಮಾಡಿಯೇ? ಯಾಕ ಸುಮ್ನಿರು, ಗಂಡ ಹೆಂಡತಿ ಜಗಳ ಉಂಡ್ ಮನ್ಗ ಗಂಟ ಅಂತ ಅವ್ರು ಸರಿ ಆಯ್ತಾರೆ, ನೀನ್ ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಏ ಸರಿ ಆಗಲ್ಲ ಇಲ್ಲ ಬಿಡು. ಇದು ಆಲೆ ಸಾಲನು ಜಾಸ್ತಿ ಮಾಡ್ಕೊಬಿಟ್ಟವ್ರೆ, ಒಂದು ಐದಾರು ಲಕ್ಷ ಕಂಟ್ಲು ಸಾಲ ಜಾಸ್ತಿ ಮಾಡ್ಕೊಬಿಟ್ಟವ್ರೆ. ಎಲ್ಲಿ ತೀರ್ಸಾಕ ಯಾತ್ರಲ್ಲಿ ತೀರ್ಸೋರು? ಇವನು ತನ್ನ ತಿಂಗ್ಳಿಗೆ ನಲ್ವತ್ತು ಸಾವಿರ ಏನೋ ಕಟ್ಬೇಕಂತ ಚೀಟಿಗೆ. ಎಲ್ಲಿ ತಂದನು? ಮೂವತ್ತು ಸಾವಿರ ಡೈಲಿ ಕೆಲ್ಸಕ್ಕೆ ಹೋಗೋಗಿ ತತ್ತಿದ ಕೊಡ್ತಿದ್ದ ಅವಳ ಕೈಲಿ ಒಂದೊಂದು ಸಾವಿರ. ಇವಳು ಯಾವಾಗ ಜಗಳ ತೆಗಿಯಕ್ಕಾದ್ಲು ಅದು ಹೋಯ್ತಲ್ಲ ಮೂರ್ನಾಲ್ಕು ದಿವಸದಿಂದವ. ಅದಕ್ಕೆ ಹತ್ತಿ ಜಗಳ ಹರಿತೇ ಇಲ್ಲ. ಅಲ್ಲಕನ್ ಸೈತ್ರಕ ಆ ಪಾಟಿ ಸಾಲವ ಮಾಡ್ಕೊಂಡು ಮನೆ ಕಟ್ಟಿ ಅಂತ ಅಂದಿತ್ತ. ಇದ್ದಿದ್ದಷ್ಟಕ್ಕೆ ಏನಾಗಿತ್ತು ಮನೆ ಮೊದಲು? ಕಣಕನವ ಏನಾಗಿತ್ತಕ್ಕ, ಏನಾಗಿತ್ತು ಮನೆ ಚೆನ್ನಾಗಿತ್ತಿಲ್ವಾ? ಆ ಮನೆಯಲ್ಲಿ ಇಂತೆ ಬದುಕಿಲ್ಲ ಅನ್ನಂಗಿಲ್ಲ, ಎಲ್ಲ ಬದುಕುನುವೆ ಇವರು ಬದಲಾಯಿಸ್ಬಿಟ್ಟು ಮನೆಗೆ ಅಷ್ಟು ಖರ್ಚು ಮಾಡಿಲ್ಲ. ಇದು ಸೋಫಾ ಸೆಟ್ಟಿಗೆ ಐವತ್ತು ಸಾವಿರವಂತೆ, ಫ್ರಿಜ್ಜು ವಾಷಿಂಗ್ ಮಿಷಿನು ಅದು ಇದು ಅಂತ ಬೇಕಾದಂತ ಅಂದ್ಬಿಟ್ಟು ಹಂಗೆ ಸಾಲ ಮಾಡ್ಕೊಂಡು ಸಾಯ್ತಾ ಕುಂತವೆ. ಹೆಂಗಾರ ಸಾಯ್ಲಿ. ಅಯ್ಯೋ ಹಾಳಾದ ಮುಂಡೆ ನಾನು ಹೊಲ್ತವೆ ಕಟ್ಕೊಬಿಡ್ಬೇಕಾಯ್ತು ಕನಕ. ಹೆಂಗೂ ನಾಲ್ಕೈದು ಲಕ್ಷ ಖರ್ಚಾಯ್ತು. ಸುಮ್ಮನೆ ಕಣ್ಣು ಮರೆಯಾಗ ಹೊಂಟೋಗ್ಬಿಟ್ರೆ ನೆಮ್ಮದಿ ಆಗೋದು. ವಾಡ್ದಾಡದ ನೋಡಕ್ಕೆ ಆಯ್ಕಿಲ್ಲ ನನಗೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೊ ಕಾಂಡೋದಳಂಗೆ. ನೀನು ಹೋಗ್ಬಿಟ್ಟು ಒಂದು ವಾರ ತಿಂಗಳಿದ್ದೆಲ್ಲ ಬಂದಿರ ಕರೆಕ್ ನೀನ, ನಿನ್ಗೂ ಬುದ್ಧಿ ಇಲ್ಲ ಕಸ ಐತ್ರಕ. ಅನ್ಭವಿಸ್ಲಿ ಸುಮ್ಕಿರಕ, ಮಾಡಿದ್ದು ಮಡಗಿದ್ದು ಅಂತ ಅನ್ಭವಿಸ್ಬೇಕು ಕಣ. ಓ ನಿನ್ಗೇನು ಮಾಡ್ಸಕ್ಕಾಗಿದೆ, ನಿನ್ಗೇನು ಮಾಡಿ ಸಾಲ ಸೋಲ ಮಾಡ್ಕೊಂಡಿದ್ದಾರ? ಅಯ್ಯೋ ನನ್ಗೆ ಯಾರು ಮಾಡ್ಬಿಟ್ಟು ಸಾಲ ಸೋಲ ಆಗಿ ನಳ್ತಕೊಂತಾರಲ್ಲಪ್ಪ ಅಂತ ಹೊಟ್ಟೆ ಉರ್ಕೊಳಕ್ಕೆ. ಸುಮ್ ಕೂತ್ಕೋ, ತಿಕ್ಕೆಚ್ಕೊ ಮಾಡ್ಕೊಂಡವೆ ಅನ್ಭವಿಸ್ತಾರೆ. ಏಯ್ ನೀನೇನು ತಲೆಗೆಡ್ಸ್ಕೊಬೇಡ ಕನಕ ನೀನು.
ಉಂಕ ಸುಮ್ಕಿರ್ ಸಾವಿತ್ರಕ್ಕ, ನಮ್ಮ ಬೀಗ್ತೆ ಹೇಳೋ ಸರಿನೇ.
ಅವ್ನು ಬೋಸ್ಲಿ ಸುಮ್ಕಿರು. ಪಾಪ ಅಣ್ಣ ಗೋವಿಂದನ ಸತ್ತೋದಾಗ ತಲೆ ಬೋಳ್ಸ್ಕೊಳಕ್ಕೂ ಇರ್ದಂಗೆ ಹೊಂಟೋಗಿದೆ ಅವನು. ಈಗ ಈಗ ಸಾಲ ಸೋಲ ಮಾಡ್ಕೊಂಡು ಅಳ್ತಾರೆ ಅಂತ ನೀನು ಯಾಕೆ ಕೊರ್ಗಿ ನೀನು? ನಿನಗೂ ಬುದ್ಧಿಲ್ಲ, ನೀನು ಹಿಂಗೆ ಆಡೋದಕ್ಕೆ ಮತ್ತೆ ಅವ್ರು ಕಲ್ಸೋದು. ಸುಮ್ಮನಿರು.
ಅಯ್ಯೋ ಸುಮ್ಕಿರಿ ಸಾಯ್ತ್ರಕ್ಕ, ಅದನ್ನೇ ಮನ್ಸಲ್ಲಿ ಕಟ್ಕೊಂಡು ನೀವು ಯತ್ನೆ ಮಾಡೋದು ಯಾತಕ್ಕೆ ಪ್ರಯತ್ನಕ್ಕೆ ಬಂದದು? ಏನೋ ಉದ್ದಾರ ಆಗೋರ್ಗೆ ಏನಾರು ಬಡ್ಕೋಬೋದು, ಉದ್ದಾರ ಆಗದೋದವ್ರಿಗೆ ಏನು ಹೇಳಕ್ಕಾಕಿಲ್ಲ. ಸುಮ್ನಿರಕ್ಕ, ಸುಮ್ಕಿರಿ, ನೀನು ತಲೆಗೆಡ್ಸ್ಕೊಬೇಡ. ಮಾಡಿದೋ ಮಡಗಿದೋ ಅಂತ ಅನ್ಭವಿಸ್ತಾರೆ ಕಂಡವ್ರೆ. ಸುಮ್ಕಿರಿ ಅಲ್ಲನ್ನುವೆ, ನಿನ್ ಕಾಣ್ದಾನೆ ಇಲ್ಲ, ಕಂಡವ್ರೆ ಅನ್ಭವಿಸ್ತಾರಂತೆ. ಯೋಗ್ಯತೆಗೆ ಬೆಂಕಿ ಅಕ್ಕ. ಮನೆಗೆ ಊಟನೂ ಮಾಡಿ ನೀವಲ್ಲಕ್ಕ? ಅಯ್ಯೋ ಅಕ್ಕ, ಇನ್ನೆಷ್ಟು ಉಣ್ಣನೆ, ಅಷ್ಟೇ ಉಣ್ಣೋದು ನಾನು. ಕೇಳು, ನಿಂಗೆ ಅಕ್ಕ ಊಟ ಮಾಡಕ್ಕೆ ಜಾಸ್ತಿ ಊಟ ಮಾಡಕ್ಕಿಲ್ಲ ಕನಕ. ಅಯ್ಯೋ ದೊಡ್ಡತಿ ಹೆಂಗ್ ಸಿಂಗ್ ಕಾಣ್ತೀನಿ, ಉಣ್ತಾಳೆ ಅನ್ಕೊಬಿಟ್ಟಿದೀಯಾ? ನಾನು ಹಂಗೆ ಊಟ ಮಾಡಕ್ಕಿಲ್ಲ. ಅಯ್ಯೋ, ಜಾಸ್ತಿ ಊಟ ಆಗಿಂದ ನಂಗೆ ನಾನು ಹೊಸ ಹೊಸಿನೇ ಉಣ್ಣೋದು, ಉಣ್ಣಕ್ಕಾಕಿಲ್ಲ. ಏತ್ನೆ ಗೀತ್ನೆ ಅಂಟಿಸ್ಕೊಂಡು ನೀನು ಯತ್ನೆ ಮಾಡ್ಕೊ ಕೂತ್ಕೊಂಡ್ರಿ ಊಟ ಸೇರೋದು. ಅಯ್ಯೋ ಯಾವ ಯತ್ನೆ ಸುಮ್ಕಿರಕ್ಕ, ಯಾವ ಯತ್ನೆನೂ ಇಲ್ಲ, ಏನೂ ಇಲ್ಲ ಕತೆ. ಏ, ಪದ್ಮ ಚೆನ್ನಾಗವಳೆ ಅಕ್ಕ? ಓ ಚೆನ್ನಾಗವಳೆ ಚೆನ್ನಾಗವಳೆ ಕಣವ.
ಆಕಳಿ ಎಲ್ಲರ್ಕೆಯ ಮುಂದ್ಗಡೆ ಮಡಿಕೊಂಡು ಮಾತಾಡ್ತಾ ಕುಂತಿದ್ರಲ್ಲ, ಆ ಕಡಕ ಮಾತಾಡಿಯೋದು ಏನು?
ತಕಕ ತಕೋ. ಅಯ್ಯೋ ಹಾಕಂಡೆ ಕನಕ, ಸಾಕು ಸಾಕು. ಅಯ್ಯೋ ಅದೇನು ಬೇಡ, ಸಾಕು. ಎರಡೆರಡು ಎಲ್ಲ ಮುಡ್ಸ್ಕೊಂಡು ಹಾಕಂಡಲ್ಲ, ಹಾಕಲಿ ನೀವೇ ಹಾಕೋತಾಯಕ. ಬೇಡ ಕನಕ, ಬೇಡ ಬೇಡ, ಹಾಕಂಡ್ನಲ್ಲ ಬೇಡ. ಹಾಕೊಂಡ್ರ ಸೊಸಿ ಇದೆ ಕಿಂಗಡಿರಿ. ಅಯ್ಯೋ ಸಾಕು ಸುಮ್ಕಿರಿ, ಅದೇನು ತಿಂಡಿಯಾ? ತಿನ್ನಿ ತಿನ್ನಿ, ನೀವು ಹಾಕಳಿ. ಇರ್ ಬಿತ್ತಮ್ಮ ಸಾಯ್ತ್ರಕ್ಕ, ಇರಿ ಒಂದು ವಾರ ಹೋಗಿರಂತೆ. ಅವ್ವ ಒಂದು ವಾರವ ಈಗಲೇ ಹೋಗೋದ ಅನ್ಕೊಂಡಿವ್ನಿ. ಒಂದು ವಾರ ಗಿರ ಇಲ್ಲಕ್ಕ, ಸುಮ್ಕಿರಕ್ಕ, ಹೋಗ್ಬೇಕಲ್ಲ ಮನೆ ತಾವು. ನಾನು ಮನೆ ತಾವಿದ್ದಂಗೆ ಅದದ.
ಇರಿ ಒಂದು ನಾಲ್ಕು ದಿವಸ ಹೋಗಿರಂತೆ. ಬಿತ್ಯಮ್ಮ, ದೊಡ್ಡ ಬಿತ್ಯಮ್ಮ ಸಾಯ್ತ್ರಕ.
ಇರ್ಸ್ಕಳಿಬೇಕಾರೆ ನಿಂಗೆ ಹಾಕೊಂಡು ತಾಯಿ ಹಾಕೊಂಡುವೆ ನಾನು ಹೋಯ್ತೀನಿ. ಹಬ್ಬದ ಕೆಲಸ ಮಾಡ್ಬೇಡ್ದಕ್ಕ, ಕೆಲಸ ಅದೇ ಸುಮ್ಕಿರಿ, ಅವ್ರಿಗೂ ಕೆಲಸ ಕಣ. ನೀವೇ ಬರೋ ಜಯಕ? ಇಲ್ಲ ಇಲ್ಲ, ಬರ್ತೀನಿ. ಚೆನ್ನಾಗಿ ಮನೆಯಿಂದ ಬರೋ ಕಾರೇ ಒಂಟೆ ಹೋಗದೆ ಕೆಂಪಿನುವೆ ಸುಬ್ನುವೆ. ಅಯ್ಯೋ ಇರಿ ಇರಿ, ನಾಳೆಗೆ ಹೋಗಿರಿ ಅಂದ್ರೆ ಎಷ್ಟು ಹೇಳಿದ್ರು ಕೇಳಲಿಲ್ಲ ಅವ್ರ. ಲತಾ ರಶ್ಮಿ ಮಾದೇವನ್ವೇ ಫೋನ್ ಮಾಡಿದ್ನಂತೆ, ಇಲ್ಲ ಬರೋಕ್ಕಾಗಿಲ್ಲ ಅಂತ, ಅದಕ್ಕೆ ಹೋಯ್ತೀವಿ ಕಣವತ್ತಾಗೆ ಅಂತ ಹಂಗ ಅಂದ್ಲ. ಆಗ ಸಾರ್ಗೀರ್ ಬಿಟ್ಕೊಂಡು ಬಿಟ್ಕೊಟ್ಟೆ ತಗೊಂಡು ಹೋದ್ರು. ಫೋನ್ ಮಾಡಿಸಿದೆ, ಒಲೆಗಿಲೆ ಕಸ್ಬೇಡಿ ಅಂತ ಅಂದ್ಬಿಡಿ ಅಂತ. ಇಲ್ಲಿಂದನೇ ಅನ್ನ ಗೀರಸು ಗೀರಸ್ ಬೇಡ ಅಂತಿದ್ದೆ ಅಲ್ಗುವೆ. ಅವಳೆ ಬೇಡ ಅಂದ್ಬಿಟ್ಟು ಆಮೇಲೆ ಅದೇನು ಅನ್ಬತ್ತು ಮಾಡಿದ್ಲಲ್ಲ, ಹಿಟ್ಟು ಚೆನ್ನಾಗಿತ್ತು. ಗೀರಸು ಬಿಳಿಯನ್ನ ಚಾಪಿಸು ಸಾರು ಗೀರು ಎಲ್ಲನೂ ತಕೊಂಡು ಹೋದ್ಲು. ಅಯ್ಯೋ ಇನ್ಯಾರು ಉಣ್ಣಕ್ಕೆ ಸುಮ್ಕಿರಿ, ಕೈಯೆಲ್ಲ ಬೇಡ ಮೈಯೆಲ್ಲ ಬೇಡ, ಎಷ್ಟು ತಿಂದ್ರು ಅಷ್ಟೇ. ಅಯ್ಯೋ ಜಾಸ್ತಿ ತಿನ್ನಕ್ಕಾಯ್ಕಿಲ್ಲ ಕನ್ಸತ್ರ ಆಗ್ಲಂಗೆ ನಾನು ಚೆನ್ನಾಗಿ ತಿಂತಿದ್ದೆ, ಎರಡು ಚೂರ್ ಮೇಲೆ ತಿನ್ನಕ್ಕಾಯ್ಕಿಲ್ವಲ್ಲ, ಅದುವೇ ತೊಳೆದು ಬಳ್ದು ಮಾಡ್ಬಿಟ್ರಂತೂ ತಿನ್ನಕ್ಕೆ ಹಾಕಿಲ್ಲ. ಅಯ್ಯೋ ನಿಜ ಕಣ್ರೋ, ನನ್ಗೂ ಹಂಗೆ. ಅಯ್ಯೋ ನಾನು ಮಾಡಕ್ಕಿಲ್ವಲ್ಲ, ಅವಳೇ ನಮ್ಮ ಪದ್ಮ, ಆಮೇಲೆ ಇವ್ರ ಮನೆ. ಅಯ್ಯೋ ಏನು ಹಸಿಕಲ್ ಮೇಲೆ ಅರ್ಶಿನ ಜಜ್ಜರು ನನ್ನ ಮಾತ್ರ ಬಿಡಕ್ಕಿಲ್ಲ ಕಣವ, ಕರ್ಕೊಂಡೋಗಿ ಕರ್ಕೊಂಡೋಗಿ ಕೊಡ್ತಾರೆ.
ಅಯ್ಯೋ ಒಂಥವು ಇದ್ದಾಗ ಸಾಯ್ತ್ರಕ ಹಿಂಗೆ ಅಂತಾರಲ್ಲ ಅನ್ಬೇಡ, ಏ ಚೆನ್ನಾಗಿರ್ಬೇಕು. ಒಂದು ಮಾತು ಬರ್ಬೋದು ಹೋಗ್ಬೋದು, ಎಂಥರ ಮನುವೆ ಒಂದೊಂದು ಮಾತು ಬರ್ದಾನೆ ಹೋಗ್ದಾನೆ ಯಾರ ಮನೆ ಇರಕ್ಕಿಲ್ಲ. ಅದನ್ನೇ ಕಟ್ಕೊಂಡು ಕುತ್ಕೊಂಡು ದ್ವೇಷ ಬೆಳೆಸ್ಕೊಂಡು ಕುತ್ಕೊಳ್ಳೋದ್ಕಿಂತವ ಮುಂದೆ ನೋಡ್ಬೇಕು ದಾರಿಯ, ಒಳ್ಳೆ ದಾರಿಯ ಮಾತಾಡ್ಕೊಂಡು ಕತಾಡ್ಕೊಂಡು ಒಳ್ಳೆ ಮಾತ್ಕೊಳ್ಳ.
ಅಯ್ಯೋ ಇನ್ನೇನಣ್ಣ, ಸತ್ತಾಗ ಯಾರು ಹೊತ್ಕೋದಾರು ಇರೋ ಗಂಟೆ ಚೆನ್ನಾಗಿರ್ಬೇಕು ಅಕ್ಕ, ಸುಮ್ಕಿರಣ.
ಏ ಪಾಪ ಮನೆ ಕಳ್ಳಿ ಹಾಸ್ಕೊಡು ಚಾಪೆಯ.
ಅಣ್ಣ ಊಟ ಮಾಡೋಣ ನೀನು ನಸಿಯೇ?
ಇಲ್ಲ ಇಲ್ಲ ಬೇಡ ಬೇಡ ಬೇಡ. ಅಯ್ಯಪ್ಪ ನಾಲ್ಕು ಗಂಟೆ ಒಂದಿಷ್ಟು ಗಾತ್ರ ಇಟ್ಟು ನಾಲ್ಕು ಪೀಸು ಅದನ್ನೂ ಉಣ್ಣಕ್ಕಾಗಿಲ್ಲ ಕಣಕ, ಊಟನ ಸೇರಕ್ಕಿಲ್ಲ ಕಣಕ, ಊಟನ ಸೇರಕ್ಕಿಲ್ಲ. ಹಂಗೂ ಹಾಸ್ಪಿಟ್ಲಿಗೆ ಹೋಟು ಒಂದು ಇಂಜೆಕ್ಷನ್ ಮಾಡಿಸ್ಕೊಬರೋದ ಅಂತ ನೋಡಿದೆ. ನಮ್ಮೂರಲ್ಲೇ ಒಂದು ಕಿಲಿಕ್ ಮಡಿಕೊಂಡವ್ರೆ, ಬೇರೆ ಊರಿಂದ ಬಂದು ಮಡಗವ್ರೆ.
ಅಲ್ಲಿ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋಣ ಅಂತ ಹೋಗಿ ನೋಡಿದೆ, ಇವತ್ತು ಕದ ಹಾಕ್ಬಿಟ್ಟವ್ರೆ. ಏನು ಮಾಡಿ ಇವತ್ತು ಬೆಳಗಾನ ನಿದ್ದಿಲ್ಲ. ಇಂಜೆಕ್ಷನ್ ಹಾಕಿಸ್ಕೊತಾನೇ ಇರಬೇಕು ಅಲ್ಲಲ್ಲೇ ಒಂದೊಂದ ಮೂರ್ಕೆ ನಾಲ್ಕೆ. ಇಲ್ಲ ಅಂದರೆ ಮನೆ ಕಳಕ್ಕೆ ಹಾಕಿಲ್ಲ, ಮೈಕೈಯೆಲ್ಲ ನೋವು ಹೊಡ್ತಾ ಸೇದು ಜ್ವರ ಬಂದಂಗೆ ಆಗ್ಬಿಡ್ತದೆ ಕಣ್ ಸಾವಿತ್ರಕ್ಕ. ಏನು ಮಾಡಿ ವಯಸ್ಸಾಯಿತು.
ಅಯ್ಯೋ ಏನು ಮಾಡೋಕ್ಕಾಗಿಲ್ಲ ಇರೋ ಗಂಟವ ಹೆಂಗ ಕಾಲ ದೂಡ್ಬೇಕು ಕನ್ನಡ, ಇನ್ನೇನು ಮಾಡಂಗಿದ್ದದು?
ಓ ಇನ್ನೇನು ಬಿತ್ತಮ್ಮ, ಬೀಗರು ಬರ್ನೇ ಇಲ್ವಲ್ಲ, ಏನೋ ಜ್ವರವಂತೆ.
ಟೈಫಾಯ್ಡ್ ಜರ್ದಂಗ ಆಗ್ಬಿಟ್ಟು ಅವರು ಅಡ್ಮಿಟ್ ಮಾಡ್ಕೊಂಡು ಒಂದು ನಾಲ್ಕು ದಿವಸ ಹಾಸ್ಪಿಟ್ಲಲ್ಲಿ ಗಂಡು ಮಕ್ಕಳೇ ಸೇರಿಸ್ಕೊಂಡು ಅಡ್ಮಿಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ರು. ನಾನು ಅಲ್ಲೇ ಇದ್ದೆ. ಈಗ ಮೊನ್ನೆ ದಿವಸ ನಾನು ಬಂದಿದ್ದು, ಅವರು ಬಂದಿದ್ರು, ಬಂದ್ಬಿಟ್ಟು ಹೊಂಟೋದ್ರು. ಈಗ ಹಂಗೂ ಫೋನ್ ಮಾಡಿದೆ, ಹಿಂಗೆ ಸಾಯ್ತ್ರ ಬೀಗ್ರ ಮನೇಲಿ ಫೋನ್ ಮಾಡ್ತಿತ್ತು, ಫೋನ್ ಮಾಡಬೇಕು ಫೋನ್ ಮಾಡಬೇಕು ಅಂತಿತ್ತು, ಬನ್ನಿ ಹಬ್ಬಕ್ಕೆ ಅಂತ. ಏ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಸುಮ್ಮನೆ ಯಾಕೆ ಫೋನ್ ಕುತ್ಕೊಳ್ಳೋದು ಅಲ್ಲಿಗೆ ಬೇಡಕಂತೆ ಅಂದ್ಬಿಟ್ಟು ಹಂಗಂದ್ರು. ಇನ್ನೊಂದು ದಿವಸ ಹೋಗಿ ನೋಡ್ಕೊ ಬರ್ತೀನಿ, ನೋಡಂಗಾಗದೆ ಬೀಗ್ರನ್ನ ಹೋಗಿ ನೋಡ್ಕೊ ಬರ್ತೀನಿ ಅಂತ ಅಂದ್ರಪ್ಪ.
ತಮ್ಮಣ್ಣವ್ರು ಬರ್ಬೇಕಾಯ್ತಲ್ಲ, ಬಂದೇ ಇಲ್ವಲ್ಲ?
ಅಯ್ಯೋ ನೆನೆ ದಿಸ್ಲೇಯ ಅವರೇ ಕೂತ್ಕೊಂಡು ತಾವೇಯ ಹಬ್ಬ ಕೇಳಕ್ಕೆ ಬರ್ಲಿಲ್ವಲ್ಲ ಕೆಂಪೇರ್ ಮನೆ, ಅವ್ರ ಅಪ್ಪನ ಮನೆಯಿಂದ ಯಾವಾಗಲೂ ಹಬ್ಬ ಕೇಳೋರಲ್ಲೇ ಅಂತ ಅಂದ್ರು. ಅಷ್ಟೊತ್ತಿಗೆ ಬೀಕೆ ಮನೆ ಬಂದರು, ನಾವು ಮಾತಾಡ್ತಿದ್ದಾಗಲೇ. ವಾತಾರೆ ಬನ್ನಿ ಹೋಗದ ಅಂತ ಅಂದ. ಹಂಗಂದ್ರೆ ಇಲ್ಲಿ ದನ ಹಸು ಯಾರು ನೋಡ್ಕೊಂಡರು ಹೋಗತ್ತಾಗ ಓಟ್ ಬರೋಗು ಅಂದ್ರು. ಅದೇನು ಮನ್ಸು ಚೇಂಜ್ ಮಾಡ್ಕೊಂಡ್ರು, ಆಯಿತು ಹೋಗು, ಬರ್ದರ್ ಸಿಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮ ಕರ್ದು ಬರ್ತೇನೆ ಇದೆ ಹೋಗಿರಿತ ಕುತ್ಕೊಳ್ಳೋಣ ಅವ್ರನ್ನ.
ಬಂದಿದ್ರೆ ಆಗೋದು ಪಾಪ, ಒಂಚೂರು ಊಟ ಮಾಡ್ಕೊಂಡು ನಾವು ಮಾತಾಡಿ. ಬೀಗ್ ಬೀಗರು ಭಾಳ ದಿವಸ ಆಗಿತ್ತು.
ಅಯ್ಯೋ ಬಣ್ಣ ನೀನೇ, ನೀವು ಬಂದ್ರು ಬೇಡ ಅಂದಿದ್ದದ, ನೀವು ಬರೋಕೆ ಊರಿಗೆ.
ಅಯ್ಯೋ ಆಯ್ಕಿಲ್ಲ ಕಣವ, ಬಸ್ ಹತ್ತಕ್ಕೆ ಬಸ್ ಹತ್ತಕ್ಕೆ ಆಯ್ಕಿಲ್ಲ, ಹಿಂಸೆ ಆಯ್ತು ನನಗೆ.
ಮುಂದಿನ ವಾರಕ್ಕೆ ಮಾದೇವನ್ ಕಾರ್ ಕೊಟ್ಟು ಕಳಿಸ್ತೀವಿ ಬನ್ನಿ.
ಹಾಂ ಆಯಿತು, ಬರೋದ ಬರೋದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.